ಅರ್ಜುನ್ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್. ಅವನಿಗೆ ಒಂದು ಚಿಕ್ಕ ಹಳ್ಳಿಯ ಹುಡುಗಿಯೊಂದಿಗೆ ಮದುವೆ ಆಗುವುದು ಒಂಚೂರು ಇಷ್ಟ ಇರಲಿಲ್ಲ. ಆದರೂ ಅವನ ಮದುವೆ ಹಳ್ಳಿಯ ಹುಡುಗಿಯೊಂದಿಗೆ ಆಗುತ್ತೆ. ಅರ್ಜುನ್ ಚಿಕ್ಕವನಿದ್ದಾಗೆ ಅವನ ತಂದೆ ತಾಯಿ ಒಂದು ಆಕ್ಸಿಡೆಂಟಲ್ಲಿ ತೀರಿಕೊಳ್ಳುತ್ತಾರೆ. ಅದಕ್ಕೆ ಅವನಿಗೆ ಚಿಕ್ಕವನಿದ್ದಾಗಿನಿಂದ ಸಾಕಿದ್ದು ಅವನ ತಾತ ರಮೇಶ್. ಅರ್ಜುನ್ ಅವನ ತಾತನಿಗೆ ತುಂಬ ಪ್ರೀತಿ ಮಾಡುತ್ತಿದ್ದನು. ತಾತ ಹೇಳಿದ ಒಂದು ಮಾತನ್ನು ತಿರಸ್ಕರಿಸುತ್ತಿರಲಿಲ್ಲ. ರಮೇಶನ ಒಬ್ಬ ಬೆಸ್ಟ್ ಫ್ರೆಂಡ್ ಕಲ್ಲಪ್ಪ, ಅವನು ಹಳ್ಳಿಯಲ್ಲಿ ಇರುತ್ತಿದ್ದನು. ರಮೇಶ್ ಆವಾಗಾವಾಗ ಹಳ್ಳಿಗೆ ತನ್ನ ಗೆಳೆಯನಿಗೆ ಭೇಟಿ ಮಾಡಲು ಹೋಗುತ್ತಿದ್ದನು. ಕಲ್ಲಪ್ಪನಿಗೆ ಈಗ ಮೈ ಹುಷಾರಿರುತ್ತಿರಲಿಲ್ಲ. ಅವನಿಗೆ ಒಬ್ಬಳು ಮೊಮ್ಮಗಳಿದ್ದಳು, ಮಾನ್ವಿ ಅಂತ. ಒಂದು ಅಪಘಾತದಲ್ಲಿ ಅವನ ಮಗ ತೀರಿಕೊಂಡಿದ್ದನು. ಅವನ ಮಗ ತೀರಿಕೊಂಡ ಚಿಂತೆಯಲ್ಲೇ ಅವನ ಸೊಸೆಯೂ ತೀರಿಕೊಂಡಳು. ಆವಾಗ ಮಾನ್ವಿ ಇನ್ನೂ ಚಿಕ್ಕವಳಿದ್ದಳು. ಅದಕ್ಕೆ ಮೊಮ್ಮಗಳಿಗೆ ಕಲ್ಲಪ್ಪನೇ ಸಾಕುತ್ತಿದ್ದನು. ಮಾನ್ವಿಗೆ ತನ್ನ ತಾತಗೆ ಬಿಟ್ಟು ಯಾರೂ ಇರಲಿಲ್ಲ. ಈಗ ಕಲ್ಲಪ್ಪನಿಗೆ ಮಾನ್ವಿದೇ ಚಿಂತೆ ಇರುತ್ತಿತ್ತು. ನನಗೆ ಏನಾದರೂ ಆದರೆ ಇವಳಿಗೆ ಯಾರು ನೋಡಿಕೊಳ್ಳುತ್ತಾರೆ, ಇವಳಿಗೆ ಎಲ್ಲಾದರೂ ಒಂದು ಒಳ್ಳೆಯ ಸಂಬಂಧ ನೋಡಿ ಮದುವೆ ಮಾಡಿಸಬೇಕು ಅಂತ ಕಲ್ಲಪ್ಪ ಅಂದುಕೊಳ್ಳುತ್ತಾನೆ. ಕಲ್ಲಪ್ಪನಿಗೆ ಹುಷಾರಿರದನ್ನು ತಿಳಿದು ಅವನ ಗೆಳೆಯ ರಮೇಶ್ ಹಳ್ಳಿಗೆ ಅವನ ಜೊತೆ ಮಾತಾಡಲು ಬರುತ್ತಾನೆ. ಕಲ್ಲಪ್ಪ ಅವನ ಮನಸ್ಸಿನ ಮಾತು ಅವನ ಗೆಳೆಯನ ಮುಂದೆ ಹೇಳಿಕೊಳ್ಳುತ್ತಾನೆ. ಆವಾಗ ರಮೇಶ್ ಹೇಳುತ್ತಾನೆ, ಆ ಕಡೆ ಈ ಕಡೆ ಸಂಬಂಧ ಏಕೆ ಹುಡುಕುವುದು, ನನ್ನ ಮೊಮ್ಮಗ ಇದಾನಲ್ಲ ಅರ್ಜುನ್, ಅವನ ಜೊತೆನೆ ಮಾನ್ವಿಯ ಮದುವೆ ಮಾಡಿಸೋಣ. ನನ್ನ ಮೊಮ್ಮಗ ನನ್ನ ಮಾತು ಯಾವತ್ತೂ ತಿರಸ್ಕರಿಸುವುದಿಲ್ಲ. ಅವನು ಖಂಡಿತವಾಗಿಯೂ ಈ ಮದುವೆಗೆ ಒಪ್ಪಿಕೊಳ್ಳುತ್ತಾನೆ. ನೀನು ಏನು ಚಿಂತೆ ಮಾಡಬೇಡ, ಮಾನ್ವಿಗೆ ನಾನು ನನ್ನ ಮೊಮ್ಮಗಳ ಹಾಗೆ ನೋಡಿಕೊಳ್ಳುತ್ತೇನೆ ಅಂತ ರಮೇಶ್ ತನ್ನ ಗೆಳೆಯನಿಗೆ ಹೇಳುತ್ತಾನೆ. ಅರ್ಜುನ್ಗೆ ಹಳ್ಳಿಯ ಹುಡುಗಿಯೊಂದಿಗೆ ಮದುವೆ ಆಗುವುದು ಮತ್ತು ಹಳ್ಳಿಗೆ ಬರುವುದು ಅವನಿಗೆ ಒಂಚೂರು ಇಷ್ಟ ಇರುವುದಿಲ್ಲ. ಆದರೆ ತಾತನ ಮಾತಿಗೆ ತಿರಸ್ಕರಿಸಲು ಅವನಿಂದ ಆಗುವುದಿಲ್ಲ. ಅದಕ್ಕೆ ತಾತನ ಮಾತು ಕೇಳಿ ಮಾನ್ವಿ ಜೊತೆ ಮದುವೆ ಆಗುತ್ತಾನೆ. ಆದರೆ ಅವಳಿಗೆ ಹೆಂಡತಿಯ ಸ್ಥಾನ ಕೊಡುವುದಿಲ್ಲ. ಮಾನ್ವಿ ನೋಡಲು ತುಂಬ ಸುಂದರವಾಗಿದ್ದಳು. ಆದರೆ ಅರ್ಜುನ್ ಮಾನ್ವಿಗೆ ಒಂದು ಸರಿಯೂ ನೋಡಲಿಲ್ಲ. ಮದುವೆ ಮಾಡಿಕೊಂಡು ಮನೆಗೆ ಕರೆದುಕೊಂಡು ಬರುತ್ತಾರೆ. ಮಾನ್ವಿ ಕಾರಿಂದ ಕೆಳಗೆ ಇಳಿದು ಆ ದೊಡ್ಡ ಬಂಗಲೆಯನ್ನು ನೋಡಿ ನೋಡುತ್ತಲೇ ನಿಂತು ಬಿಟ್ಟಳು. ಆವಾಗ ರಮೇಶ್ ಬಂದು, ಏನು ನೋಡ್ತಾ ಇದೀಯ ಮೊಮ್ಮಗಳೇ, ಇಂದಿನಿಂದ ಈ ಮನೆ ನಿನ್ನದೇ ಅಂತ ಹೇಳಿ ಮನೆಗೆ ಕರೆದುಕೊಂಡು ಬರುತ್ತಾರೆ. ಅರ್ಜುನ್ ಮಾನ್ವಿಗೆ ಬಿಟ್ಟು ಹಾಗೆ ಮನೆಯೊಳಗೆ ಹೋಗುತ್ತಿರುತ್ತಾನೆ. ಆವಾಗ ಬಾಗಿಲಲ್ಲಿ ಉಮಾ ಆರತಿ ಹಿಡಿದು ನಿಂತಿರುತ್ತಾಳೆ. ಅರ್ಜುನನಿಗೆ ತಡೆದು ಹೊರಗಡೆ ನಿಲ್ಲಲು ಹೇಳುತ್ತಾಳೆ. ಉಮಾ ಅರ್ಜುನನ ಮನೆಯಲ್ಲಿ ಕೆಲಸ ಮಾಡುವವಳು. ಅವಳು ತುಂಬ ವರ್ಷದಿಂದ ಅವರ ಮನೆಯಲ್ಲೇ ಕೆಲಸ ಮಾಡುತ್ತಿದ್ದಳು. ಹಾಗಾಗಿ ಅರ್ಜುನ್ ಉಮಾಗೆ ತನ್ನ ತಾಯಿಯ ಹಾಗೆ ಗೌರವ ಕೊಡುತ್ತಿದ್ದನು. ಉಮಾ ಹೇಳಿದ್ದಕ್ಕೆ ಸುಮ್ಮನೆ ಹೊರಗೆ ಬಂದು ನಿಲ್ಲುತ್ತಾನೆ. ಉಮಾ ಅವರಿಬ್ಬರಿಗೆ ಆರತಿ ಮಾಡಿ ಮಾನ್ವಿಗೆ ಮನೆ ಒಳಗೆ ಕರೆದುಕೊಳ್ಳುತ್ತಾಳೆ. ಮದುಮಗಳಿಗೆ ಮನೆಯೊಳಗೆ ಕರೆದುಕೊಳ್ಳುವ ಶಾಸ್ತ್ರ ಮುಗಿದ ಮೇಲೆ ಅರ್ಜುನ್ ಒಬ್ಬನೇ ತನ್ನ ರೂಮಿಗೆ ಹೋಗುತ್ತಿರುತ್ತಾನೆ. ಆವಾಗ ರಮೇಶ್ ಮತ್ತು ಉಮಾ ಹೇಳುತ್ತಾರೆ, ಅರ್ಜುನ್ ರೂಮಿಗೆ ಹೋಗಬೇಡ, ಇನ್ನೂ ಶಾಸ್ತ್ರಗಳು ಮುಗಿದಿಲ್ಲ.
ಇನ್ನು ಶಾಸ್ತ್ರಗಳು ಮಾಡಬೇಕು, ಇಲ್ಲೇ ಕೂರು ಅಂತ ಹೇಳುತ್ತಾರೆ. ಅವರ ಮಾತು ಕೇಳಿ ಅರ್ಜುನ್ಗೆ ತುಂಬ ಕೋಪ ಬರುತ್ತೆ. ಆವಾಗ ಅರ್ಜುನ್ ಹೇಳುತ್ತಾನೆ, ತಾತ ನೀವು ಮದುವೆ ಮಾಡ್ಕೋ ಅಂತ ಹೇಳಿದ್ರಿ, ನಾನು ಮದುವೆ ಮಾಡಿಕೊಂಡೆ ಅಷ್ಟೇ. ಈಗ ಮುಂದೆ ಇವಳ ಜೊತೆ ನನಗೆ ಆ ಶಾಸ್ತ್ರ ಮಾಡು ಈ ಶಾಸ್ತ್ರ ಮಾಡು ಅಂತ ಒತ್ತಾಯ ಮಾಡಬೇಡಿ. ಇವಳಿಗೆ ಮದುವೆ ಮಾಡಿಕೊಂಡು ಮನೆಗೆ ತಂದಿದ್ದೇ ದೊಡ್ಡ ವಿಷಯ ಆಯಿತು. ಆದರೆ ನಾನು ಇವಳಿಗೆ ಹೆಂಡತಿಯ ಸ್ಥಾನ ಯಾವತ್ತೂ ಕೊಡುವುದಿಲ್ಲ. ಮತ್ತೆ ಇವಳಿಗೆ ನನ್ನ ಮುಂದೆ ಬರಕ್ಕೆ ಹೇಳಬೇಡಿ ಮತ್ತು ಇವಳ ಮುಖ ನನಗೆ ಯಾವತ್ತೂ ತೋರಿಸಬೇಡಿ ಅಂತ ಹೇಳಿ. ಇವಳಿಗೆ ನನ್ನ ರೂಮಿಗೆ ಕರೆದುಕೊಂಡು ಬರಬೇಡಿ, ಇವಳಿಗೆ ಇನ್ನೊಂದು ರೂಮ್ ಕೊಟ್ಟು ಬಿಡಿ ಅಂತ ಹೇಳಿ ಅರ್ಜುನ್ ತನ್ನ ರೂಮಿಗೆ ಹೋಗುತ್ತಾನೆ. ಅರ್ಜುನನ ಮಾತು ಕೇಳಿ ಮಾನ್ವಿಯ ಕಣ್ತುಂಬಿ ಬರುತ್ತೆ. ಅವಳು ಯಾವತ್ತೂ ಕನಸಲ್ಲಿಯೂ ಕಾಣಲಿಲ್ಲ ಮದುವೆಯ ನಂತರ ಅವಳ ಜೀವನ ಈ ರೀತಿ ಆಗುತ್ತೆ ಅಂತ. ಅರ್ಜುನನ ತಾತ ಮಾನ್ವಿಯ ಹತ್ರ ಬಂದು ಅವಳ ಮುಂದೆ ಕೈ ಜೋಡಿಸಿ ಅವಳಿಗೆ ಕ್ಷಮೆ ಕೇಳುತ್ತಾರೆ. ನನ್ನನ್ನು ಕ್ಷಮಿಸು ಅಮ್ಮ, ನಾನು ಮದುವೆಯ ನಂತರ ಚೆನ್ನಾಗಿರುತ್ತಾನೆ ಅಂತ ಅಂದ್ಕೊಂಡೆ, ಆದರೆ ಇವನು ಹೀಗೆ ಮಾಡುತ್ತಾನೆ ಅಂತ ನಾನು ಅಂದುಕೊಂಡಿರಲಿಲ್ಲ. ಆವಾಗ ಮಾನ್ವಿ, ತಾತ ನೀವೇಕೆ ಕ್ಷಮೆ ಕೇಳ್ತಾ ಇದ್ದೀರಾ? ನೀವು ಕ್ಷಮೆ ಕೇಳಬೇಡಿ, ನನ್ನದೇ ಹಣೆ ಬರಹ ಸರಿ ಇಲ್ವೇನೋ, ಅದಕ್ಕೆ ನನ್ನ ಜೊತೆ ಹೀಗೆಲ್ಲ ಆಗುತ್ತೆ. ನನಗೆ ಅಪ್ಪ ಅಮ್ಮನ ಪ್ರೀತಿಯೂ ಸಿಗಲಿಲ್ಲ, ಈಗ ತಾತಗೂ ಮೈ ಹುಷಾರಿಲ್ಲ, ನನ್ನ ಹಣೆ ಬರಹದಲ್ಲಿ ಯಾರದು ಪ್ರೀತಿ ಇಲ್ವೇನೋ ಅಂತ ಅಂದುಕೊಳ್ಳುತ್ತಾಳೆ. ಮನಸ್ಸು ಚಿಕ್ಕದು ಮಾಡಬೇಡ ಪುಟ್ಟ, ನಾನು ನಿನಗೆ ಈ ಮನೆಯಲ್ಲಿ ನನ್ನ ಮೊಮ್ಮಗಳ ಹಾಗೆ ನೋಡಿಕೊಳ್ಳುತ್ತೇನೆ ಅಂತ ರಮೇಶ್ ಹೇಳುತ್ತಾರೆ. ಮತ್ತು ಉಮಾಗೆ ಹೇಳುತ್ತಾನೆ, ಮಗಿಗೆ ಅವಳ ಕೋಣೆಗೆ ಕರೆದುಕೊಂಡು ಹೋಗು ಅಂತ ಹೇಳುತ್ತಾರೆ. ಉಮಾ ಮಾನ್ವಿಗೆ ಅವಳ ರೂಮಿಗೆ ಕರೆದುಕೊಂಡು ಹೋಗುತ್ತಾಳೆ. ಮಾನ್ವಿಗೆ ಹೇಳುತ್ತಾಳೆ, ಅಮ್ಮ ನೀನೇನು ಚಿಂತೆ ಮಾಡಬೇಡ, ಅರ್ಜುನ್ ಕೆಟ್ಟ ಹುಡುಗ ಅಲ್ಲ, ಅವನು ಮನಸ್ಸಿನಿಂದ ತುಂಬ ಒಳ್ಳೆಯ ಹುಡುಗ, ಅವನಿಗೆ ಮದುವೆ ಆಗುವುದು ಇಷ್ಟ ಇರಲಿಲ್ಲ, ಅದಕ್ಕೆ ಹೀಗೆ ಮಾಡ್ತಾ ಇದ್ದಾನೆ ಅಂತ ಹೇಳುತ್ತಾಳೆ. ಉಮಾ ಇನ್ನು ಮಾನ್ವಿಯ ಮುಖ ನೋಡಿರಲಿಲ್ಲ. ಮಾನ್ವಿ ತನ್ನ ಡ್ರೆಸ್ ಚೇಂಜ್ ಮಾಡಿ ಮುಖ ವಾಶ್ ಮಾಡಿಕೊಂಡು ಬರುತ್ತಾಳೆ. ಆ ಸುಂದರ ಮುಖವನ್ನು ನೋಡಿ ಉಮಾ ಮಾನ್ವಿಗೆ ನೋಡುತ್ತಲೇ ನಿಂತು ಬಿಡುತ್ತಾಳೆ. ಅಮ್ಮ ನೀನು ಇಷ್ಟೊಂದು ಸುಂದರವಾಗಿದೆಯಾ, ನಿನಗೆ ನನ್ನದೇ ದೃಷ್ಟಿ ಆಗದಿರಲಿ. ಅರ್ಜುನ್ ಒಂದು ಸಲ ನಿನ್ನ ಮುಖ ನೋಡಿದರೆ ಅವನು ಈ ಮದುವೆಗೆ ಯಾವತ್ತೂ ತಿರಸ್ಕರಿಸುವುದಿಲ್ಲ, ನಿನಗೆ ಖಂಡಿತವಾಗಿಯೂ ಒಪ್ಪಿಕೊಳ್ಳುತ್ತಾನೆ ಅಂತ ಉಮಾ ಹೇಳಿ ಮಾನ್ವಿಯ ಸಲುವಾಗಿ ಊಟ ತರಲು ಕೆಳಗಡೆ ಹೋಗುತ್ತಾಳೆ. ಮಾನ್ವಿಯೇ ಊಟ ಕೊಡುತ್ತಾಳೆ. ಮಾನ್ವಿ ಆಮೇಲೆ ಮಾಡುತ್ತೇನೆ ಅಂತ ಹೇಳುತ್ತಾಳೆ. ಇಲ್ಲ ಮಾನ್ವಿ, ನೀನು ಊಟ ಮಾಡದಿದ್ದರೆ ನಾನು ಹೋಗಿ ಊಟ ಮಾಡುವುದಿಲ್ಲ ಅಂತ ಹೇಳುತ್ತಾಳೆ. ಮಾನ್ವಿಗೆ ಅವಳ ಸಲುವಾಗಿ ಇನ್ನೊಬ್ಬರಿಗೆ ತೊಂದರೆ ಕೊಡುವುದು ಅವಳಿಗೆ ಇಷ್ಟ ಇರುವುದಿಲ್ಲ, ಅದಕ್ಕೆ ಅವಳು ಊಟ ಮಾಡುತ್ತಾಳೆ. ಊಟ ಮಾಡಿದ ಮೇಲೆ ಮಾನ್ವಿ ಉಮಾಗೆ ಕೇಳುತ್ತಾಳೆ, ನಾನು ನಿಮಗೆ ಏನಂತ ಕರೆಯಲಿ ಅಂತ ಕೇಳುತ್ತಾಳೆ. ಅರ್ಜುನ್ ನನಗೆ ಚಿಕ್ಕಮ್ಮ ಅಂತಾನೆ ಕರೆಯುತ್ತಾನೆ, ನಿನಗೆ ಇಷ್ಟ ಇದ್ದರೆ ನೀನು ಹಾಗೆ ಕರಿ ಅಂತ ಉಮಾ ನಗುತ್ತಾ ಹೇಳುತ್ತಾಳೆ. ಮಾನ್ವಿಗೂ ಈ ಹೆಸರು ತುಂಬ ಇಷ್ಟ ಆಗುತ್ತೆ. ಅವಳು ಇನ್ಮೇಲೆ ಚಿಕ್ಕಮ್ಮ ಅಂತಾನೆ ಕರೆಯುತ್ತಾಳೆ. ಉಮಾ ಹೋದ ಮೇಲೆ ಮಾನ್ವಿ ರೂಮಲ್ಲಿ ಮಲ್ಕೊಂಡು ತುಂಬ ಅಳುತ್ತಾಳೆ ಮತ್ತು ತನಗೆ ತಾನೇ ಪ್ರಾಮಿಸ್ ಮಾಡಿಕೊಳ್ಳುತ್ತಾಳೆ, ನಾನು ಈ ಮದುವೆ ಪೂರ್ತಿ ಮನಸ್ಸಿನಿಂದ ನಡೆಸುತ್ತೇನೆ ಅಂತ ಹೇಳುತ್ತಾಳೆ. ಮರುದಿನ ಬೆಳಗ್ಗೆ ಮಾನ್ವಿ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ದೇವರ ಮನೆಗೆ ಬಂದು ಪೂಜೆ ಮಾಡುತ್ತಾಳೆ. ಮನೆಯಲ್ಲಿ ಧೂಪ ದೀಪ ಉರಿಸುತ್ತಾಳೆ.
ಬೆಳಬೆಳಗ್ಗೆ ಮನೆಯಲ್ಲಿ ಘಮಘಮನೆ ವಾಸನೆ ನೋಡಿ ಅರ್ಜುನ್ ಕೆಳಗಡೆ ಬರುತ್ತಾನೆ. ಬೆಳಬೆಳಗ್ಗೆ ಮನೆಯಲ್ಲಿ ಇದೆಲ್ಲ ಏನು ನಡೀತಾ ಇದೆ ಅಂತ ಉಮಾಗೆ ಕೇಳುತ್ತಾನೆ. ಏನಿಲ್ಲ ಅರ್ಜುನ್, ಸೊಸೆ ಪೂಜೆ ಮಾಡುತ್ತಿದ್ದಾಳೆ ಅಂತ ಹೇಳುತ್ತಾಳೆ. ಸರಿ ಸರಿ ಆಯಿತು, ಆದರೆ ನನಗೆ ಯಾವುದೇ ತೊಂದರೆ ಆಗಬಾರದು ಅಂತ ಹೇಳಿ ಮೇಲೆ ಹೋಗುತ್ತಾನೆ. ಈ ಮನೆಯಲ್ಲಿ ಮಾನ್ವಿಯ ಮೊದಲನೆಯ ದಿನ ಇದ್ದ ಸಲುವಾಗಿ ಸಿಹಿಯಲ್ಲಿ ಪಾಯಸ ಮಾಡುತ್ತಾಳೆ ಮತ್ತು ಉಳಿದ ಎಲ್ಲ ಅಡುಗೆಯೂ ಮಾನ್ವಿ ಒಬ್ಬಳೇ ಮಾಡುತ್ತಾಳೆ. ರಮೇಶ್ ಹಾಲಲ್ಲಿ ಬಂದು ಒಂದು ಕ್ಷಣ ನಿಲ್ಲುತ್ತಾನೆ. ಅವನಿಗೆ ಮನೆಯೆಲ್ಲ ಒಂಥರ ದೇವಸ್ಥಾನದಲ್ಲಿ ನಿಂತ ಹಾಗೆ ಅನಿಸುತ್ತದೆ. ಅವನು ಮನಸ್ಸಲ್ಲಿ ಅಂದುಕೊಳ್ಳುತ್ತಾನೆ, ಹೆಣ್ಣಿದ್ದ ಮನೆ ಹೀಗೆ ಸುಂದರವಾಗಿ ಕಾಣುತ್ತದೆ ಅಂತ. ಅರ್ಜುನ್ ಸಹ ಬ್ರೇಕ್ಫಾಸ್ಟ್ ಮಾಡಲು ಬರುತ್ತಾನೆ. ಅರ್ಜುನ್ ಬರುವುದನ್ನು ನೋಡಿ ಮಾನ್ವಿ ತನ್ನ ಸೆರಗಿನಿಂದ ಮುಖ ಮುಚ್ಚಿಕೊಂಡು ಕಿಚನ್ ಒಳಗೆ ಹೋಗುತ್ತಾಳೆ. ಅರ್ಜುನ್ಗೆ ಅಡುಗೆ ತುಂಬ ಇಷ್ಟ ಆಗುತ್ತೆ. ಅಡುಗೆ ಮಾಡಿದವರನ್ನು ತುಂಬ ಹೊಗಳುತ್ತಾನೆ. ದಿನಾಲೂ ಅವರಿಗೆ ಅಡುಗೆ ಮಾಡಲು ಹೇಳಿ ಅಂತ ಹೇಳುತ್ತಾನೆ. ಆದರೆ ಅವನಿಗೆ ಅಡುಗೆ ಮಾನ್ವಿ ಮಾಡಿದ್ದು ಅಂತ ತಿಳಿಯುವುದಿಲ್ಲ. ಉಮಾ ಹೇಳಲು ಹೊರಡುತ್ತಾಳೆ, ಆದರೆ ರಮೇಶ್ ಹೇಳಬೇಡ ಅಂತ ಸನ್ನೆ ಮಾಡುತ್ತಾನೆ. ಅರ್ಜುನ್ ಹೊಟ್ಟೆ ತುಂಬ ಸಂತೋಷದಿಂದ ಊಟ ಮಾಡಿ ಆಫೀಸ್ಗೆ ಹೊರಡುತ್ತಾನೆ. ತಾತನ ಜೊತೆ ಕೂತು ಮಾನ್ವಿ ಸಹ ಊಟ ಮಾಡುತ್ತಾಳೆ. ಎಲ್ಲರೂ ಸಂತೋಷದಿಂದ ಊಟ ಮಾಡುತ್ತಾರೆ. ಆಮೇಲೆ ರಮೇಶ್ಗೆ ಒಂದು ಕರೆ ಬರುತ್ತೆ. ಕರೆ ರಿಸೀವ್ ಮಾಡಿ ಕೇಳುತ್ತಾನೆ, ಯಾರು ಅಂತ. ಆ ಕಡೆಯಿಂದ ಹೇಳುತ್ತಾರೆ, ನಿಮಗೆ ಒಂದು ದುಃಖದಾಯಕ ಸುದ್ದಿ ತಿಳಿಸುತ್ತಿದ್ದೇವೆ. ನಿಮ್ಮ ಗೆಳೆಯ ಕಲ್ಲಪ್ಪ ಈಗ ನಮ್ಮ ಜೊತೆ ಇಲ್ಲ, ಅವರ ನಿಧನವಾಗಿದೆ, ನೀವು ಬೇಗ ಬನ್ನಿ ಅಂತ ಹೇಳಿ ಕರೆ ಕಟ್ ಮಾಡುತ್ತಾರೆ. ರಮೇಶ್ ಆ ಸುದ್ದಿಯನ್ನು ಕೇಳಿ ಗೆಳೆಯನನ್ನು ನೆನೆದು ಅವನ ಕಣ್ತುಂಬಿ ಬರುತ್ತೆ. ಮಾನ್ವಿ ಕೇಳುತ್ತಾಳೆ, ತಾತ ಏನಾಗಿದೆ, ಯಾಕೆ ಇಷ್ಟೊಂದು ಶಾಡಾಗಿದ್ದೀರಾ ಅಂತ ಕೇಳುತ್ತಾಳೆ. ಆವಾಗ ರಮೇಶ್ ಹೇಳುತ್ತಾನೆ, ನಿಮ್ಮ ತಾತಗೆ ಮೈ ಹುಷಾರಿಲ್ವಂತೆ, ನಮಗೆ ಈಗಲೇ ಊರಿಗೆ ಹೊರಡಬೇಕು ಅಂತ ಹೇಳಿ ಮಾನ್ವಿಗೆ ಕರೆದುಕೊಂಡು ಹೋಗುತ್ತಾರೆ. ಅರ್ಜುನನಿಗೂ ಸಹ ಈ ವಿಷಯ ತಿಳಿಸಿ ಬರಲು ಹೇಳುತ್ತಾರೆ. ಮನೆಗೆ ಹೋಗಿ ನೋಡಿದರೆ ಮಾನ್ವಿಗೆ ಆವಾಗ ತಿಳಿಯುತ್ತೆ ಅವಳ ತಾತ ಈಗ ಅವರ ಮಧ್ಯೆ ಇಲ್ಲ ಅಂತ. ಅವಳು ತುಂಬ ಅಳುತ್ತಾಳೆ, ಅವಳದ್ದು ಈಗ ಯಾರೂ ಇಲ್ಲ ಅಂತ. ರಮೇಶ್ ಅವಳಿಗೆ ತುಂಬ ಸಮಜಾಯಿಸುತ್ತಾನೆ. ಅಂತ್ಯಕ್ರಿಯೆ ಎಲ್ಲ ಮುಗಿದ ಮೇಲೆ ಇವರೆಲ್ಲರೂ ಮನೆಗೆ ಬರುತ್ತಾರೆ. ಮಾನ್ವಿ ಈಗ ಒಬ್ಬೊಬ್ಬಳೇ ಇರುತ್ತಿದ್ದಳು. ಜಾಸ್ತಿ ತಾತನ ಹತ್ರನೂ ಸಹ ಮಾತಾಡುತ್ತಿರಲಿಲ್ಲ. ಅವಳ ತಾತನ ನೆನಪು ಮಾಡಿಕೊಳ್ಳುತ್ತಾ ಸುಮ್ಮನಿರುತ್ತಿದ್ದಳು. ಒಂದು ಎರಡು ದಿವಸ ಅವಳ ಈ ಪರಿಸ್ಥಿತಿಯನ್ನು ನೋಡಿ ರಮೇಶ್ ಉಮಾಗೆ ಹೇಳುತ್ತಾನೆ, ಮಾನ್ವಿಗೆ ಎಲ್ಲಿಗಾದರೂ ಹೊರಗಡೆ ಕರೆದುಕೊಂಡು ಹೋಗಿ ಅವಳ ಮೂಡ್ ಚೆನ್ನಾಗಾಗುತ್ತೆ ಅಂತ ಹೇಳುತ್ತಾರೆ. ಉಮಾ ಮಾನ್ವಿಯ ಹತ್ರ ಬಂದು ಕೇಳುತ್ತಾಳೆ, ಮಾನ್ವಿ, ಇವತ್ತು ನನ್ನ ಜೊತೆ ತರಕಾರಿ ತರಲು ಬರ್ತೀಯಾ? ತರಕಾರಿ ತುಂಬ ಜಾಸ್ತಿ ಇವೆ, ನನಗೊಬ್ಬಳಿಗೆ ತರಲು ಆಗುವುದಿಲ್ಲ, ಬಂದು ನನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ಅಂತ ಕೇಳುತ್ತಾಳೆ. ಆವಾಗ ಮಾನ್ವಿ ಇಲ್ಲ ಅಂತ ಹೇಳುವುದಿಲ್ಲ. ಅವಳ ಜೊತೆ ಹೊರಗಡೆ ಹೋಗುತ್ತಾಳೆ. ಉಮಾ ಅವಳಿಗೆ ಮಾರ್ಕೆಟ್ಗೆ ಕರೆದುಕೊಂಡು ಹೋಗುವ ಬದಲು ಬೀಚ್ಗೆ ಕರೆದುಕೊಂಡು ಹೋಗುತ್ತಾಳೆ. ಅಲ್ಲೇ ಇಬ್ಬರು ಸ್ವಲ್ಪ ಹೊತ್ತು ಕೂರುತ್ತಾರೆ. ಉಮಾ ಮಾನ್ವಿಗೆ ಹೇಳುತ್ತಾಳೆ, ನಾನು ತಿನ್ನಲು ಏನಾದರೂ ತಗೊಂಡು ಬರುತ್ತೇನೆ, ನೀನು ಇಲ್ಲೇ ಕೂಡು ಅಂತ ಹೇಳಿ ಹೋಗುತ್ತಾಳೆ.
ಮಾನ್ವಿ ಸುಮ್ಮನೆ ನೀರು ನೋಡುತ್ತಾ ಕೂತಿದ್ದಳು. ಅವಳಿಗೆ ಒಂದು ಹುಡುಗ ನೀರೊಳಗೆ ಬೀಳುತ್ತಿರುವ ಹಾಗೆ ಕಾಣುತ್ತೆ. ಅದನ್ನು ನೋಡಿ ಅವಳು ಆ ಹುಡುಗನಿಗೆ ಕಾಪಾಡಲು ಅವನ ಹತ್ರ ಓಡಿ ಹೋಗುತ್ತಾಳೆ. ಅಲ್ಲಿ ಹೋಗಿ ನೋಡಿದರೆ ಆ ಹುಡುಗ ಫೋನಲ್ಲಿ ಸೆಲ್ಫಿ ತೆಗೆಯುತ್ತಾ ನಿಂತಿರುತ್ತಾನೆ. ಆ ಹುಡುಗ ಅಲ್ಲಿಂದ ಹೊರಡುತ್ತಾನೆ. ಮಾನ್ವಿ ಅಲ್ಲಿಂದ ವಾಪಸ್ ಬರುವಾಗ ಅವಳ ಕಾಲ್ ಜಾರಿ ನೀರಲ್ಲಿ ಬೀಳುತ್ತಾಳೆ. ಅವಳಿಗೆ ಕಾಪಾಡಲು ಅಲ್ಲಿ ಯಾರೂ ಇರುವುದಿಲ್ಲ. ದೂರದಲ್ಲಿ ಒಬ್ಬ ಹುಡುಗ ಸೂಟ್ ಬೂಟ್ ಹಾಕಿಕೊಂಡು ನಿಂತಿರುತ್ತಾನೆ. ಅವನು ಬೀಚ್ ದಡದಲ್ಲಿದ್ದ ಹೋಟೆಲಲ್ಲಿ ಅವನ ಮೀಟಿಂಗ್ ಇದ್ದಿರಬಹುದು. ಅವನು ದೊಡ್ಡ ಬಿಸಿನೆಸ್ ಮ್ಯಾನ್ ಹಾಗೆ ಕಾಣುತ್ತಿದ್ದನು. ಮಾನ್ವಿ ಬಿದ್ದಿದ್ದನ್ನು ನೋಡಿ ಅವನು ತಕ್ಷಣ ತನ್ನ ಕೋಟನ್ನು ತೆಗೆದು ಅವಳಿಗೆ ಕಾಪಾಡಲು ನೀರಲ್ಲಿ ಹಾರುತ್ತಾನೆ. ಅವಳನ್ನು ಹಿಡಿದು ದಡಕ್ಕೆ ತಂದು ಮಲಗಿಸುತ್ತಾನೆ. ಆದರೆ ಅವಳಿಗೆ ಪ್ರಜ್ಞೆ ಬರುವುದಿಲ್ಲ. ಅವಳ ಹೊಟ್ಟೆಯನ್ನು ಒತ್ತಿ ನೀರು ತೆಗೆಯುತ್ತಾನೆ. ಅವನು ಮಾನ್ವಿಯ ಮುಖ ನೋಡಿ ಅವಳ ಸುಂದರತೆಯಲ್ಲಿ ಮುಳುಗಿ ಬಿಡುತ್ತಾನೆ. ಅವಳಿಗೆ ಮೊದಲನೆಯ ಸಲಿ ನೋಡಿದ್ರು ಅವನಿಗೆ ಅನ್ನಿಸ್ತಾ ಇತ್ತು, ಇವಳು ತುಂಬ ಹತ್ರದವಳು, ತುಂಬ ಪರಿಚಿತಳು ಅಂತ. ಅವಳಿಗೆ ಪ್ರಜ್ಞೆ ಬರದನ್ನು ನೋಡಿ ಅವನ ಗೆಳೆಯನಿಗೆ ಕರೆ ಮಾಡಿ ಆ ಹೋಟೆಲ್ಗೆ ಡಾಕ್ಟರ್ಗೆ ಬರಲು ಹೇಳು ಅಂತ ಹೇಳುತ್ತಾನೆ. ಮಾನ್ವಿಯ ಎತ್ತಿಕೊಂಡು ಹೋಟೆಲ್ ರೂಮಿಗೆ ಹೋಗುತ್ತಾನೆ. ಅಲ್ಲಿದ್ದ ಲೇಡಿ ಸ್ಟಾಪಿಂದ ಅವಳ ಒದೆಯಾದ ಬಟ್ಟೆಯನ್ನು ಚೇಂಜ್ ಮಾಡಿಸುತ್ತಾನೆ. ಡಾಕ್ಟರ್ ಬಂದು ಅವಳಿಗೆ ಇಂಜೆಕ್ಷನ್ ಮಾಡಿ ಬೆಳಗ್ಗೆಯವರೆಗೆ ಅವಳಿಗೆ ಪ್ರಜ್ಞೆ ಬರುತ್ತೆ. ಮತ್ತೆ ಅವಳ ತಲೆ ಇನ್ನೂ ಸುಡುತ್ತಿದೆ, ರಾತ್ರಿ ತಣ್ಣೀರಿಂದ ಪಟ್ಟಿ ಮಾಡುತ್ತಾ ಇರಿ ಅಂತ ಹೇಳಿ ಡಾಕ್ಟರ್ ಹೊರಡುತ್ತಾರೆ. ಆ ಹುಡುಗ ಮಾನ್ವಿಗೆ ಇಡೀ ರಾತ್ರಿ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಮತ್ತು ಅಲ್ಲೇ ಸೋಫಾ ಮೇಲೆ ಮಲಗುತ್ತಾನೆ. ಮಾನ್ವಿಗೆ ಎಚ್ಚರವಾಗುತ್ತೆ. ಅವಳು ಏನಾಯಿತು ಅಂತ ನೆನಪು ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಆದರೆ ಅವಳಿಗೆ ತಕ್ಷಣ ನೆನಪು ಬರುವುದಿಲ್ಲ. ಸ್ವಲ್ಪ ಸ್ವಲ್ಪ ಆ ಹುಡುಗ ನೀರಿಂದ ಅವಳಿಗೆ ಹೊರಗೆ ತೆಗೆದ ನೆನಪು ಬರುತ್ತೆ. ಆದರೆ ಅವನ ಮುಖ ಅವಳು ಚೆನ್ನಾಗಿ ನೋಡಿರುವುದಿಲ್ಲ. ಮತ್ತೆ ಅವನು ಅಲ್ಲೇ ಸೋಫಾ ಮೇಲೆ ಮಲಗುತ್ತಿರುವುದನ್ನು ನೋಡುತ್ತಾಳೆ. ಅವನ ಮುಖ ಆ ಕಡೆ ಮಾಡಿ ಮಲಗುತ್ತಿದ್ದನು. ಅದಕ್ಕೆ ಅವನ ಮುಖ ಕಾಣುವುದಿಲ್ಲ. ಅವನ ಹತ್ರ ಹೋಗಿ ಅವನಿಗೆ ಎಬ್ಬಿಸಿ ಧನ್ಯವಾದ ಹೇಳಬೇಕು ಅಂತ ಹೋಗುತ್ತಾಳೆ. ಹತ್ರ ಹೋಗಿ ಅವನ ಮುಖ ನೋಡಿದರೆ ಅವಳಿಗೆ ತುಂಬ ಶಾಕ್ ಆಗುತ್ತೆ. ಅವನು ಬೇರೆ ಯಾರೂ ಅಲ್ಲ, ಅವನ ಗಂಡ ಅರ್ಜುನ್ ಇರುತ್ತಾನೆ. ನಾನು ಇವರ ಹೆಂಡತಿನೇ ಅಂತ ತಿಳಿಯದೇನೆ ಇವರು ಇಡೀ ರಾತ್ರಿ ನನ್ನನ್ನು ಇಷ್ಟು ಚೆನ್ನಾಗಿ ನೋಡಿಕೊಂಡಿದ್ದಾರೆ. ನಾನೇ ಇವರ ಹೆಂಡತಿ ಅಂತ ಇನ್ನೂ ಇವರಿಗೆ ಹೇಳಬಾರದು ಅಂತ ಅಂದುಕೊಂಡು ಒಂದು ಚಿಟ್ಟಿಯ ಮೇಲೆ ಏನೋ ಬರೆದು ಇಟ್ಟು ಹೋಗುತ್ತಾಳೆ. ಈ ಕಡೆ ಉಮಾ ಮಾನ್ವಿ ಸಿಗದನ್ನು ನೋಡಿ ಮನೆಗೆ ಹೋಗಿ ರಮೇಶ್ಗೆ ಈ ವಿಷಯ ತಿಳಿಸುತ್ತಾಳೆ. ಅವರು ತುಂಬ ಹುಡುಕುತ್ತಾರೆ. ಮಾನ್ವಿ ಸಿಗದನ್ನು ನೋಡಿ ರಮೇಶ್ ಪೊಲೀಸ್ ಕಂಪ್ಲೇಂಟ್ ಮಾಡುತ್ತಾನೆ. ಈ ವಿಷಯ ಹೊರಗಡೆ ಯಾರಿಗೂ ಗೊತ್ತಾಗದೇನೆ ಪೊಲೀಸರಿಗೆ ಹುಡುಕಲು ಹೇಳುತ್ತಾನೆ. ಆ ಸಿಟಿಯಲ್ಲಿ ಶ್ರೀಮಂತ ವ್ಯಕ್ತಿ ಅವರೇ, ಹೀಗಾಗಿ ಅವರ ಮಾತು ಎಲ್ಲರೂ ಕೇಳುತ್ತಿದ್ದರು. ಮಾನ್ವಿ ಬೆಳಗ್ಗೆ ಮನೆಗೆ ಬರುತ್ತಾಳೆ. ಮಾನ್ವಿ ಬಂದಿದ್ದನ್ನು ನೋಡಿ ತಾತ ಮತ್ತು ಉಮಾ ತುಂಬ ಸಂತೋಷವಾಗುತ್ತಾರೆ ಮತ್ತು ಅವಳಿಗೆ ಕೇಳುತ್ತಾರೆ, ಇಡೀ ರಾತ್ರಿ ಎಲ್ಲಿದೆಯಾ, ಏನಾಗಿತ್ತು ಅಂತ ಕೇಳುತ್ತಾರೆ. ಮಾನ್ವಿ ಅಲ್ಲಿ ನಡೆದ ಎಲ್ಲ ವಿಷಯವನ್ನು ತನ್ನ ತಾತನಿಗೆ ಹೇಳುತ್ತಾಳೆ. ಮತ್ತೆ ನಾನು ಅವರಿಗೆ ಹೇಳದೇನೆ ಬಂದಿದ್ದೇನೆ ಅಂತ ಹೇಳುತ್ತಾಳೆ. ಆವಾಗ ತಾತ ಹೇಳುತ್ತಾನೆ, ಒಳ್ಳೇದು ಮಾಡಿದೀಯಾ ಅಮ್ಮ, ನಿನ್ನ ಮುಖ ಇನ್ನು ಅವನಿಗೆ ತೋರಿಸುವುದು ಬೇಡ, ಅವನು ನಿನ್ನ ಮುಖ ನೋಡಿ ಅಲ್ಲ, ನಿನ್ನ ಗುಣಗಳನ್ನು ನೋಡಿ ನಿನ್ನನ್ನು ಒಪ್ಪಿಕೊಳ್ಳಬೇಕು ಅಂತ ಹೇಳುತ್ತಾರೆ. ಈ ಕಡೆ ಅರ್ಜುನ್ಗೆ ಎಚ್ಚರವಾದ ಮೇಲೆ ಬೆಡ್ ಮೇಲೆ ನೋಡುತ್ತಾನೆ. ಅಲ್ಲಿ ಯಾರೂ ಇರುವುದಿಲ್ಲ. ಇದನ್ನು ನೋಡಿ ಸ್ವಲ್ಪ ಚಿಂತಿತನಾಗುತ್ತಾನೆ ಮತ್ತು ಆ ಚೀಟಿ ಮೇಲೆ ಅವನ ಕಣ್ಣು ಹೋಗುತ್ತೆ. ಅದನ್ನು ತೆಗೆದು ಓದುತ್ತಾನೆ. ಅದರಲ್ಲಿ ಬರೆದಿದ್ದಳು, ನನಗೆ ಸಹಾಯ ಮಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು ಅಂತ. ಅರ್ಜುನ್ ಕೆಳಗಡೆ ಬಂದು ಅವಳ ಬಗ್ಗೆ ವಿಚಾರಿಸುತ್ತಾನೆ. ಅಲ್ಲಿ ಅವಳ ಬಗ್ಗೆ ಯಾರಿಗೂ ಗುರ್ತಿರುವುದಿಲ್ಲ. ಆವಾಗ ಅವನ ಫ್ರೆಂಡ್ಗೆ ಹೇಳಿ ಅವಳ ಅಡ್ರೆಸ್ ಹುಡುಕಲು ಹೇಳುತ್ತಾನೆ. ಬಹಳಷ್ಟು ಹುಡುಕಿದರೂ ಅವಳ ಪತ್ತೆ ಎಲ್ಲಿಯೂ ಸಿಗುವುದಿಲ್ಲ. ಆವಾಗ ಅರ್ಜುನ್ ಸುಮ್ಮನಾಗುತ್ತಾನೆ. ಹೀಗೆ ಅವರ ಜೀವನ ನಡೆಯುತ್ತೆ. ಮಾನ್ವಿಯ ಮುಖ ನೋಡದಿದ್ದರೂ ಅವಳು ಬೆಳಗ್ಗೆ ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡುವುದು, ಮನೆಯೆಲ್ಲ ಸಜಾಯಿಸಿ ಇಡುವುದು. ಇದನ್ನು ನೋಡಿ ಅರ್ಜುನ್ಗೆ ಅವಳು ಮನೆಯಲ್ಲಿದ್ದ ಆಭಾಸವಾಗುತ್ತಿತ್ತು. ಈಗ ಅವರ ಮದುವೆಗೆ ಆರು ತಿಂಗಳು ಕಳೆಯುತ್ತೆ. ಈಗ ಅರ್ಜುನ್ಗೆ ಸ್ವಲ್ಪ ಸ್ವಲ್ಪ ಹೆಂಡತಿಯ ಮುಖ ನೋಡದೆವು ಅವಳು ಮನೆಯಲ್ಲಿ ಅವನ ತಾತನ ಸೇವೆ ಮಾಡುವುದು, ಎಲ್ಲರಿಗೂ ಮೃದುವಾಗಿ ಮಾತನಾಡುವುದು ಅವನಿಗೆ ತುಂಬ ಹಿಡಿಸುತ್ತಿತ್ತು. ಈಗ ಅವಳ ಧ್ವನಿ ಕೇಳದಿದ್ದರೆ ಅವನಿಗೆ ಸಮಾಧಾನವೇ ಇರುತ್ತಿರಲಿಲ್ಲ. ಅವನ ಮನಸ್ಸಲ್ಲಿ ಅವಳ ಸಲುವಾಗಿ ಏನಿದೆ ಅಂತ ಅವನಿಗೆ ತಿಳಿಯದಾಗಿತ್ತು. ಒಂದು ದಿನ ರಮೇಶ್ನ ಮಗಳು ಅರ್ಜುನನ ಸೋದರತ್ತೆ ತನ್ನ ಮಗನಿಗೆ ಕರೆದುಕೊಂಡು ಇವರ ಮನೆಗೆ ಬರುತ್ತಾಳೆ. ಬಂದು ತನ್ನ ಅಪ್ಪನಿಗೆ ಕೇಳುತ್ತಾಳೆ, ಅಪ್ಪ, ನಾವು ಲಂಡನ್ಗೆ ಹೋಗಿ ಬರುವಷ್ಟರಲ್ಲಿ ನೀವು ನಮ್ಮ ಅರ್ಜುನ್ಗೆ ಒಂದು ಹಳ್ಳಿಯ ಹುಡುಗಿಯನ್ನು ತಂದು ಮದುವೆ ಮಾಡಿದ್ದೀರಾ? ನಿಮಗೆ ಯಾವುದೇ ಹುಡುಗಿ ಸಿಗಲಿಲ್ವ ನಮ್ಮ ಅರ್ಜುನ್ ಸಲುವಾಗಿ? ಆ ಹಳ್ಳಿ ಬೊಬ್ಬೆನೇ ಬೇಕಾಗಿತ್ತ ನಿಮಗೆ ಅಂತ ಕೇಳುತ್ತಾಳೆ. ಮಾನ್ವಿ ಅತ್ತೆಯ ಎಲ್ಲ ಮಾತನ್ನು ಕೇಳಿಸಿಕೊಂಡು ಅವರ ಸಲುವಾಗಿ ಟೀ ತಂದು ಕೊಡುತ್ತಾಳೆ. ಅವಳ ಅತ್ತೆ ಮಾನ್ವಿಗೆ ನೋಡಿ ತುಂಬ ಶಾಕ್ ಆಗುತ್ತಾಳೆ. ಅವಳು ಮನಸ್ಸಲ್ಲೇ ಅಂದುಕೊಳ್ಳುತ್ತಾಳೆ, ಇವಳು ಎಷ್ಟು ಸುಂದರವಾಗಿದ್ದಾಳೆ, ಯಾವ ಹೀರೋಯಿನಿಗಿಂತ ಕಡಿಮೆ ಇಲ್ಲ ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ. ಮತ್ತೆ ಸುಮ್ಮನೆ ಅವಳ ಮುಂದೆ ಹೇಳುತ್ತಾಳೆ, ನೋಡಿ ಇಲ್ಲಿ ಹಳ್ಳಿ ಹುಡುಗಿಯರಿಗೆ ಸೀರೆ ಬಿಟ್ಟು ಯಾವ ಬಟ್ಟೆನೇ ಹಾಕಿಕೊಳ್ಳುವುದಕ್ಕೆ ಬರುವುದಿಲ್ಲ. ನಮ್ಮ ಅರ್ಜುನ್ಗೆ ಇವಳು ಹೇಗೆ ಸೂಟ್ ಆಗುತ್ತಾಳೆ? ಅವನು ದೊಡ್ಡ ದೊಡ್ಡ ಪಾರ್ಟಿಯಲ್ಲಿ ಹೋಗುವನು, ಇವಳಿಗೆ ಹೇಗೆ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾನೆ? ಇವಳಿಗೆ ಇಂಗ್ಲಿಷ್ ಮಾತಾಡೋಕ್ಕೂ ಬರುವುದಿಲ್ಲ. ನಮ್ಮ ಅರ್ಜುನ್ ನೋಡಲು ತುಂಬ ಹ್ಯಾಂಡ್ಸಮ್ ಆಗಿದ್ದಾನೆ ಅಂತ ಹೇಳುತ್ತಾಳೆ. ಆವಾಗ ಅವಳ ಅಪ್ಪ ಹೇಳುತ್ತಾನೆ, ನನ್ನ ಮೊಮ್ಮಗಳು ಸುಂದರತೆಯಲ್ಲಿ ಯಾರಿಗೂ ಕಡಿಮೆ ಇಲ್ಲ ಅಂತ ಹೇಳುತ್ತಾನೆ. ಮಾನ್ವಿ ಅವಳ ಅತ್ತೆಗೆ ಕೇಳುತ್ತಾಳೆ, ಅತ್ತೆ, ನಿಮ್ಮ ದೃಷ್ಟಿಯಲ್ಲಿ ಸಿಟಿ ಹುಡುಗಿ ಅಂದರೆ ಚಿಕ್ಕ ಬಟ್ಟೆ ಹಾಕೊಳ್ಳುವುದು, ಇಂಗ್ಲಿಷ್ ಮಾತನಾಡುವುದು ಇದನ್ನೇ ಮಾಡಿದ್ರೇನೆ ಸಿಟಿ ಹುಡುಗಿನ? ಇದು ಒಂದು ಭಾಷೆ, ಕಲಿತರೆ ಎಲ್ಲರಿಗೂ ಮಾತಾಡೋಕ್ಕೆ ಬರುತ್ತೆ. ಮತ್ತೆ ನಿಮಗೆ ತಿಳಿಸುತ್ತೇನೆ, ನಾನು ನಾನು ಹಳ್ಳಿ ಹುಡುಗಿನೇ ಸರಿ, ನನ್ನದು ಗ್ರ್ಯಾಜುಯೇಟ್ ಮುಗಿದಿದೆ, ನನಗೂ ಇಂಗ್ಲೀಷ್ ಮಾತಾಡೋಕ್ಕೆ ಬರುತ್ತೆ. ಎಲ್ಲಿ ಹೇಗಿರಬೇಕು ಹಾಗಿದ್ರೇನೆ ಚಂದ.
ಮನೆಯಲ್ಲೆಲ್ಲ ಚಿಕ್ಕ ಬಟ್ಟೆ ಹಾಕಿಕೊಂಡು ಇರುವುದು ನನಗೆ ಇಷ್ಟ ಇಲ್ಲ. ನನಗೆ ಮೈತುಂಬ ಬಟ್ಟೆ ಹಾಕಿಕೊಳ್ಳುವುದೇ ಇಷ್ಟ. ಅದಕ್ಕೆ ನಾನು ಇದನ್ನೇ ಹಾಕಿಕೊಳ್ಳುತ್ತೇನೆ ಅಂತ ಹೇಳುತ್ತಾಳೆ. ಮಾನ್ವಿ ಹೇಳುತ್ತಿರುವುದನ್ನು ಮೇಲೆ ನಿಂತು ಅರ್ಜುನ್ ಎಲ್ಲ ಕೇಳಿಸಿಕೊಳ್ಳುತ್ತಾನೆ. ಅವಳ ಮಾತು ಅವನಿಗೆ ತುಂಬ ಹಿಡಿಸುತ್ತೆ. ಅವನ ಅತ್ತೆಯ ಮಗ ಮಾನ್ವಿಗೆ ಕೆಟ್ಟ ದೃಷ್ಟಿಯಿಂದ ನೋಡುತ್ತಾನೆ ಮತ್ತು ಟೀ ಕಪ್ ಕೊಡಲು ಹೋಗಿ ಅವಳ ಕೈ ಹಿಡಿದುಕೊಳ್ಳುತ್ತಾನೆ. ಇದನ್ನು ನೋಡಿ ಅರ್ಜುನ್ಗೆ ಮೈಯೆಲ್ಲ ಉರಿಯುತ್ತೆ. ಅವನಿಗೆ ತುಂಬ ಕೋಪ ಬರುತ್ತೆ. ಅವನು ಮಾನ್ವಿಗೆ ಹೀಗೆ ನೋಡುತ್ತಿರುವುದನ್ನು ನೋಡಿ ಅರ್ಜುನ್ ಕೆಮ್ಮುತ್ತಾ ಕೆಳಗಡೆ ಬರುತ್ತಾನೆ. ಮಾನ್ವಿ ತನ್ನ ಮುಖ ಮುಚ್ಚಿಕೊಂಡು ಕಿಚನೊಳಗೆ ಹೋಗುತ್ತಾಳೆ. ರಮೇಶ್ ಅರ್ಜುನ್ಗೆ ಹೇಳುತ್ತಾನೆ, ನಾನು ನಾಲ್ಕು ದಿನದ ಸಲುವಾಗಿ ಊರ ಕಡೆಗೆ ಹೋಗುತ್ತಿದ್ದೇನೆ. ನಾನು ಇಲ್ಲಿ ಇರದಿದ್ದಾಗ ನನ್ನ ಮೊಮ್ಮಗಳಿಗೆ ಯಾವುದೇ ತೊಂದರೆ ಆಗಬಾರದು. ನನಗೆ ಮಾತು ಕೊಡು, ಅವಳಿಗೆ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಅಂತ ಅವನ ತಾತ ಹೇಳುತ್ತಾನೆ. ಆವಾಗ ಅರ್ಜುನ್ ಹೇಳುತ್ತಾನೆ, ಆಯಿತು, ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ. ಅವನ ತಾತ ಊರಿಗೆ ಹೋಗುತ್ತಾರೆ. ಅವನ ಅತ್ತೆ ನಾನು ಇನ್ನು ಎರಡು ದಿವಸ ಉಳಿದು ಹೋಗುತ್ತೇನೆ ಅಂತ ಅವಳ ಮಗನ ಜೊತೆ ಅಲ್ಲೇ ಉಳಿಯುತ್ತಾಳೆ. ಅರ್ಜುನ್ ಆಫೀಸಲ್ಲಿ ಕೂತು ವಿಚಾರ ಮಾಡುತ್ತಾನೆ. ಬೇರೆ ಹುಡುಗ ಅವಳ ಜೊತೆ ಮಾತಾಡುತ್ತಿದ್ದರೆ ಮತ್ತು ಅವಳಿಗೆ ಬೇರೆ ದೃಷ್ಟಿಯಿಂದ ನೋಡುತ್ತಿದ್ದರೆ ನನಗೇಕೆ ಕೋಪ ಬರ್ತಾ ಇದೆ, ನನಗೇಕೆ ಇಷ್ಟೊಂದು ಜಲಸಿ ಆಗ್ತಾ ಇದೆ? ಅವಳಿಗೆ ನೆನಪು ಮಾಡಿಕೊಂಡ್ರೆ ನಾನು ತುಂಬ ಸಂತೋಷವಾಗಿರ್ತೀನಿ. ನನಗೆ ಹೀಗೇಕೆ ಆಗ್ತಾ ಇದೆ? ನನಗೆ ಅವಳ ಮೇಲೆ ಪ್ರೀತಿ ಆಗಿಲ್ಲ ತಾನೇ? ನಾನು ಅವಳಿಗೆ ಇಷ್ಟಪಡ್ತಾ ಇದ್ದೀನಿ ಅಂತ ಅಂದುಕೊಳ್ಳುತ್ತಾ ಒಳಗೊಳಗೆ ತುಂಬ ಸಂತೋಷ ಪಡುತ್ತಿದ್ದನು. ನನಗೆ ಅವಳ ಮೇಲೆ ಎಷ್ಟು ದಿನದಿಂದ ಪ್ರೀತಿಯಾಗಿದೆ, ಆದರೆ ನಾನು ಒಂದು ದಿನವೂ ಇದರ ಬಗ್ಗೆ ವಿಚಾರ ಮಾಡಲಿಲ್ಲ. ಸಂಜೆ ಮನೆಗೆ ಹೋಗಿ ನನ್ನ ಪ್ರೀತಿ ಅವಳ ಮುಂದೆ ಹೇಳಿಕೊಳ್ಳಬೇಕು. ಅವಳು ಹೇಗಿದ್ದಾಳಂತ ನಾನು ಇನ್ನೂ ನೋಡಲಿಲ್ಲ. ಅವಳು ಹೇಗೆ ಕಾಣಲಿ ನನಗೆ ಪರವಾಗಿಲ್ಲ. ಅವಳ ಗುಣಗಳನ್ನು ನೋಡಿ, ಅವಳ ಪವಿತ್ರ ಮನಸ್ಸನ್ನು ನೋಡಿ, ಅವಳ ಪವಿತ್ರ ಹೃದಯಕ್ಕೆ ಪ್ರೀತಿಯಾಗಿದೆ ನನಗೆ ಅಂತ ಅಂದುಕೊಳ್ಳುತ್ತಾನೆ. ಸಂಜೆ ಆರು ಗಂಟೆ ಆಗುತ್ತೆ. ಮನೆಗೆ ಹೊರಡಬೇಕು ಅಂತ ಅಂದುಕೊಳ್ಳುತ್ತಾನೆ. ಅಷ್ಟರಲ್ಲಿ ಒಂದು ಮೀಟಿಂಗ್ ಇಟ್ಟಿರುತ್ತಾರೆ. ಮೀಟಿಂಗಲ್ಲಿ ಅರ್ಜುನ್ ಬ್ಯುಸಿಯಾಗುತ್ತಾನೆ. ಹನ್ನೊಂದು ಗಂಟೆವರೆಗೆ ಅರ್ಜುನ್ ಬರುವುದನ್ನು ದಾರಿ ನೋಡಿ ಮಾನ್ವಿ ತನ್ನ ರೂಮ್ಗೆ ಮಲಗಲು ಹೋಗುತ್ತಾಳೆ. ಬಾಗಿಲು ಹಾಕಿಕೊಳ್ಳುವಾಗ ಅರ್ಜುನನ ಅತ್ತೆಯ ಮಗ ಬಂದು ಕೈ ತಡೆದು ಬಾಗಿಲು ನಿಲ್ಲಿಸುತ್ತಾನೆ ಮತ್ತು ಒಳಗೆ ಬರುತ್ತಾನೆ. ಆವಾಗ ಮಾನ್ವಿ ಗಾಬರಿಯಿಂದ ಕೇಳುತ್ತಾಳೆ, ನೀವೇಕೆ ಇಲ್ಲಿ ಬಂದ್ರಿ? ನಿಮಗೆ ಏನು ಬೇಕು ಹೇಳಿ, ನಾನು ಕೆಳಗೆ ಬಂದು ಕೊಡುತ್ತೇನೆ ಅಂತ ಹೇಳುತ್ತಾಳೆ. ಅವನ ಅತ್ತೆಯ ಮಗ ಅವಳ ಮೇಲೆ ಕೆಟ್ಟ ದೃಷ್ಟಿ ಹಾಕಿ, ನೀನೇ ಬೇಕು, ನೀನು ನೋಡಲು ತುಂಬ ಸುಂದರವಾಗಿದೆಯಾ. ಆ ಹುಚ್ಚ ಅರ್ಜುನ್ ಇಂತಹ ಸುಂದರತೆಯನ್ನು ಬಿಟ್ಟು ನಿನಗೆ ತಿರಸ್ಕರಿಸುತ್ತಿದ್ದಾನೆ. ನೀನು ಒಪ್ಪಿದರೆ ನಾನು ನಿನಗೆ ಸ್ವೀಕರಿಸುತ್ತೇನೆ ಅಂತ ಹೇಳುತ್ತಾನೆ. ಅವನ ಮಾತು ಕೇಳಿ ಮಾನ್ವಿ ಅವನ ಕಪಾಳಕ್ಕೆ ಒಂದು ಜೋರಾದ ಏಟು ಹೊಡೆಯುತ್ತಾಳೆ. ಮಾನ್ವಿ ಹೊಡೆದಿದ್ದನ್ನು ನೋಡಿ ಅವನಿಗೆ ಕೋಪ ಬಂದು ಅವಳ ಮೈ ಮುಟ್ಟಲು ಹೋಗುತ್ತಾನೆ. ಮಾನ್ವಿಗೆ ಅವನ ತೋಳಲ್ಲಿ ಒತ್ತಿ ಹಿಡಿಯುತ್ತಾನೆ. ಮಾನ್ವಿ ಎಷ್ಟು ಕೂಗಿದರೂ ಬಿಡುವುದಿಲ್ಲ.
ಮಾನ್ವಿಗೆ ಟೇಬಲಿಂದ ಅವಳ ಕೈಗೆ ಯಾವುದೋ ವಸ್ತು ಸಿಗುತ್ತೆ. ಅದನ್ನು ತಗೊಂಡು ಅವನ ತಲೆಗೆ ಜೋರಾಗಿ ಹೊಡೆದು ಅಲ್ಲಿಂದ ಹೊರಗಡೆ ಓಡಿ ಬರುತ್ತಾಳೆ. ಹಿಂತಿರುಗಿ ನೋಡುತ್ತಾ ಓಡಿ ಬರುವಾಗ ಅರ್ಜುನ್ಗೆ ಡಿಕ್ಕಿ ಹೊಡೆಯುತ್ತಾಳೆ. ಅರ್ಜುನ್ ಗಾಬರಿಯಿಂದ ಏನಾಯಿತು ಅಂತ ಅವಳಿಗೆ ಹತ್ರ ಎಳೆದು ತನ್ನ ಹೆಗಲಿಗೆ ಹಾಕಿಕೊಳ್ಳುತ್ತಾನೆ. ಅಲ್ಲಿ ಅಲ್ಲಿ ಕತ್ತಲಿದ್ದ ಕಾರಣದಿಂದ ಅವಳ ಮುಖ ಅರ್ಜುನ್ಗೆ ಕಾಣುವುದಿಲ್ಲ. ಅರ್ಜುನ್ ಕೇಳುತ್ತಾನೆ, ಏನಾಯಿತು ಅಂತ. ಆವಾಗ ಮಾನ್ವಿ ಅವಳ ಸೆರಗು ಮುಖದ ಮೇಲೆ ಹಾಕಿಕೊಂಡು ಸ್ವಲ್ಪ ದೂರ ಸರಿದು ಹೇಳುತ್ತಾಳೆ ಹೇಳುತ್ತಾಳೆ ನಿಮ್ಮ ಅತ್ತೆಯ ಮಗ ಅಂತ ಹೇಳುವಷ್ಟರಲ್ಲಿ ಅವನ ಅತ್ತೆ ಬಂದು ಹೇಳುತ್ತಾಳೆ, ಇವಳು ನನ್ನ ಮಗನ ಮೇಲೆ ಕಣ್ಣು ಹಾಕಿದ್ದಾಳೆ, ಅವನು ಬೇಡ ಅಂದರೆ ಎಲ್ಲರ ಮುಂದೆ ನಿನ್ನ ಮರ್ಯಾದೆ ತೆಗಿತೀನಿ ಅಂತ ಹೇಳಿ ಹೀಗೆ ಓಡಿ ಬರುತ್ತಿದ್ದಾಳೆ ಅಂತ ಹೇಳುತ್ತಾಳೆ. ಮಾನ್ವಿ ಅಳುತ್ತಾ ಅರ್ಜುನ್ಗೆ ಹೇಳುತ್ತಾಳೆ, ಇಲ್ಲ ರೀ, ಇವರು ಹೇಳುವುದು ಸತ್ಯ ಇಲ್ಲ, ಅವನೇ ನನ್ನ ರೂಮಿಗೆ ಬಂದು ನನ್ನನ್ನು ಒತ್ತಾಯ ಮಾಡುತ್ತಿದ್ದನು, ಅದಕ್ಕೆ ಅವನಿಗೆ ಹೊಡೆದಿದ್ದೆ. ನನ್ನ ಗಂಡನಿಗೆ ಬಿಟ್ಟು ನಾನು ಬೇರೆ ಗಂಡಸರ ಮೇಲೆ ಯಾವತ್ತೂ ಆ ದೃಷ್ಟಿ ಇಟ್ಟವಳಲ್ಲ. ನನ್ನ ಪ್ರಾಣ ಹೋದರೂ ಸರಿ, ಮುಂದೆಯೂ ಇಂತಹ ಕೆಟ್ಟ ದೃಷ್ಟಿ ನಾನು ಯಾರ ಮೇಲೆಯೂ ಇಡುವುದಿಲ್ಲ. ಅರ್ಜುನ್, ಅವಳ ಮಾತಿನ ಮೇಲೆ ನೀನು ಬರಬೇಡ, ಅವಳ ಮಾತು ನಂಬಬೇಡ, ಇಂಥವಳಿಗೆ ಮನೆಯಲ್ಲಿ ಇಟ್ಟುಕೊಂಡು ಏನು ಮಾಡ್ತೀಯ, ಇವಳಿಗೆ ಇವಳ ಹಳ್ಳಿಯಲ್ಲಿ ಒಯ್ದು ಬಿಟ್ಟು ಬಾ ಅಂತ ಅವನ ಅತ್ತೆ ಹೇಳುತ್ತಾಳೆ. ಮಾನ್ವಿ ಬಿಕ್ಕಿ ಬಿಕ್ಕಿ ಅಳುತ್ತಾ ಹೇಳುತ್ತಾಳೆ, ಇಲ್ಲ, ನಾನು ಏನೂ ಮಾಡಿಲ್ಲ, ನನ್ನನ್ನು ಕಳಿಸಿಕೊಡಬೇಡಿ ಅಂತ ಹೇಳುತ್ತಾಳೆ. ಅತ್ತೆ, ನನಗೆ ಚೆನ್ನಾಗಿ ಗೊತ್ತು ಯಾರಿಗೆ ಕಳಿಸಿಕೊಡಬೇಕು ಯಾರಿಗೆ ಇಲ್ಲ ಅಂತ, ಎಲ್ಲಿ ಅವನು ಅಂತ ಹೇಳಿ ಕೋಪದಲ್ಲಿ ಅವನಿಗೆ ಹಿಡಿದು ಒಂದೆರಡು ಏಟು ಹೊಡೆಯುತ್ತಾನೆ. ನನಗೆ ಗೊತ್ತಿಲ್ವಾ ಇವನ ನೀಚ ಗುಣಗಳ ಬಗ್ಗೆ ಅಂತ ಅರ್ಜುನ್ ಕೋಪದಲ್ಲಿ ಅವನ ಅತ್ತೆಗೆ ಹೇಳುತ್ತಾನೆ. ಅವನ ಅತ್ತೆ ಹೇಳುತ್ತಾಳೆ, ಮನೆಗೆ ಬಂದರೆ ನಮ್ಮದೇ ಅವಮಾನ ಮಾಡ್ತೀಯಾ, ಇನ್ನು ಮುಂದೆ ನಿಮ್ಮ ಬಾಗಿಲಿಗೆ ಯಾವತ್ತೂ ಬರುವುದಿಲ್ಲ ಅಂತ ಹೇಳಿ ಅವನ ಅತ್ತೆ ಅವಳ ಮಗನಿಗೆ ಕರೆದುಕೊಂಡು ಹೋಗುತ್ತಾಳೆ. ಈ ಕಡೆ ಮಾನ್ವಿ ಕೆಳಗೆ ಮುಖ ಮಾಡಿ ಅವನಿಗೆ ಮುಖ ತೋರಿಸದೆ ನನ್ನ ಮೇಲೆ ವಿಶ್ವಾಸ ಮಾಡಿದ್ದಕ್ಕೆ ನಿಮಗೆ ತುಂಬ thanks ಅಂತ ಹೇಳಿ ತನ್ನ ರೂಮಿಗೆ ಹೊರಡುವಾಗ ಅವಳ ಕಾಲಿಗೆ ಪೆಟ್ಟಾದ ಕಾರಣ ನಡೆಯಕ್ಕೆ ಆಗದೇನೆ ಕೆಳಗಡೆ ಬೀಳುತ್ತಿರುತ್ತಾಳೆ. ಅಷ್ಟರಲ್ಲಿ ಅರ್ಜುನ್ ಅವಳ ಕೈ ಹಿಡಿಯುತ್ತಾನೆ. ಮಾನ್ವಿ ಹೇಳುತ್ತಾಳೆ, ಪರವಾಗಿಲ್ಲ, ನಾನು ಹೋಗುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಅರ್ಜುನ್ ಅವಳ ಬಾಯಿ ಮೇಲೆ ಬೆರಳಿಟ್ಟು ಅವಳಿಗೆ ಏನು ಹೇಳಲು ಬಿಡುವುದಿಲ್ಲ. ಅವಳಿಗೆ ಎತ್ತಿಕೊಂಡು ತನ್ನ ರೂಮಿಗೆ ಕರೆದುಕೊಂಡು ಹೋಗುತ್ತಾನೆ. ಅದನ್ನು ನೋಡಿ ಮಾನ್ವಿ ಹೇಳುತ್ತಾಳೆ, ನನ್ನ ರೂಮಲ್ಲಿ ಬಿಡಿ ಅಂತ ಹೇಳುತ್ತಾಳೆ. ಆದರೆ ಅರ್ಜುನ್ ಅವಳ ಒಂದು ಮಾತು ಕೇಳುವುದಿಲ್ಲ. ಅವಳಿಗೆ ತಂದು ತನ್ನ ಬೆಡ್ ಮೇಲೆ ಕೂಡಿಸುತ್ತಾನೆ. ಅರ್ಜುನ್ ಕೇಳುತ್ತಾನೆ, ಎಲ್ಲಿ ಪೆಟ್ಟಾಗಿದೆ ನನಗೆ ತೋರಿಸು, ಅದರ ಮೇಲೆ ಪಟ್ಟಿ ಮಾಡಬೇಕು ಅಂತ ಅರ್ಜುನ್ ಕೇಳುತ್ತಾನೆ. ಅರ್ಜುನ್ ಮಾನ್ವಿಯ ಮೇಲೆ ಕಾಳಜಿ ತೋರಿಸುವುದನ್ನು ನೋಡಿ ಅವಳಿಗೆ ಅವನ ಮೇಲೆ ತುಂಬ ಪ್ರೀತಿ ಬರುತ್ತೆ. ಕಾಲಿಗೆ ಪೆಟ್ಟಾಗಿದ್ದನ್ನು ನೋಡಿ ಅವನೇ ಪಟ್ಟಿ ಮಾಡುತ್ತಾನೆ ಮತ್ತು ಹೆಂಡತಿಯ ಕೈ ಹಿಡಿದು ಅವಳಿಗೆ ಹೇಳುತ್ತಾನೆ, ನಾನು ನಿನಗೆ ಏನೋ ಹೇಳಬೇಕು ಅಂತ ಹೇಳುತ್ತಾನೆ. ಮಾನ್ವಿ ಹೇಳಿ ಅಂತ ತಲೆ ಅಲ್ಲಾಡಿಸುತ್ತಾಳೆ.
ಅರ್ಜುನ್ ಹೇಳುತ್ತಾನೆ, ಮಾನ್ವಿ, ನಾನು ಒಂದು ಹುಡುಗಿಯ ಜೊತೆ ಪ್ರೀತಿ ಮಾಡುತ್ತಿದ್ದೆ. ಅವಳು ತುಂಬ ಪ್ರೀತಿ ಮಾಡುತ್ತಿದ್ದಳು. ಆದರೆ ಒಂದು ದಿನ ಅವಳು ಬೇರೆ ಹುಡುಗನ ಜೊತೆ ಸಂಬಂಧ ಇಟ್ಟಿದ್ದು ನನಗೆ ತಿಳಿಯಿತು. ಆವಾಗ ಅವಳಿಗೆ ಕೇಳಿದರೆ ಅವಳ ಬಾಯಿಂದಲೇ ಹೇಳಿದ್ಲು, ಅವಳು ನನಗಲ್ಲ ನನ್ನ ಆಸ್ತಿಯನ್ನು ನೋಡಿ ಪ್ರೀತಿ ಮಾಡುತ್ತಿದ್ದಾಳೆ ಅಂತ. ಆವಾಗಿನಿಂದ ನನಗೆ ಮದುವೆಯ ಮೇಲೆ ಪ್ರೀತಿಯ ಮೇಲೆ ಯಾವುದೇ ವಿಶ್ವಾಸ ಉಳಿಯಲಿಲ್ಲ. ಅದಕ್ಕೆ ನಿನ್ನ ಜೊತೆ ನಾನು ಹೀಗೆಲ್ಲ ಮಾಡಿದೆ. ಇಷ್ಟು ದಿನ ನಿನ್ನನ್ನು ನೋಡಿ ಅರ್ಥ ಆಯಿತು, ನೀನು ಎಲ್ಲ ಹುಡುಗಿಯರಿಗಿಂತಲೂ ಡಿಫ್ರೆಂಟ್ ಇದೆಯಾ ಅಂತ. ನನಗೆ ಅರ್ಥ ಆಯಿತು ಎಲ್ಲ ಹುಡುಗಿಯರು ಹಾಗೆ ಇರುವುದಿಲ್ಲ ಅಂತ. ನಿನಗೆ ತೊಂದರೆ ಕೊಟ್ಟಿದ್ದಕ್ಕೆ ನನ್ನನ್ನು ಕ್ಷಮಿಸು ಅಂತ ಕೇಳುತ್ತಾನೆ. ಮಾನ್ವಿ ಹ್ಞೂ ಅಂತ ಹೇಳಿ ನನ್ನ ರೂಮಿಗೆ ಹೋಗುತ್ತೇನೆ ಅಂತ ಎದ್ದು ಹೋಗುವಾಗ ಅರ್ಜುನ್ ಅವಳ ಕೈ ಹಿಡಿದು ಅವನ ಕಡೆಗೆ ಎಳೆಯುತ್ತಾನೆ. ಅವಳಿಗೆ ತನ್ನ ತೋಳಲ್ಲಿ ತಗೊಂಡು ಹೇಳುತ್ತಾನೆ, ಇನ್ನು ಮುಂದೆ ಈ ರೂಮ್ ನಿನ್ನದೇ, ನಾನು ನಿನಗೆ ತುಂಬ ಪ್ರೀತಿ ಮಾಡುತ್ತೇನೆ, ನೀನು ನನಗೆ ಪ್ರೀತಿ ಮಾಡ್ತೀಯಾ ಅಂತ ಕೇಳುತ್ತಾನೆ. ಅವಳಂತೂ ಮದುವೆ ಆದಾಗಿನಿಂದ ಅವನಿಗೆ ಪ್ರೀತಿ ಮಾಡುತ್ತಿದ್ದಳು. ಹ್ಞೂ ಅಂತ ತಲೆ ಅಲ್ಲಾಡಿಸುತ್ತಾಳೆ. ಸನ್ನೆ ಮಾಡಲ್ಲ, ನನಗೆ ಶಬ್ದದಲ್ಲಿ ಹೇಳು ಅಂತ ಅರ್ಜುನ್ ಹೇಳುತ್ತಾನೆ. ಅರ್ಜುನ್ ಮಾತು ಕೇಳಿ ಮಾನ್ವಿ ಸ್ವಲ್ಪ ನಾಚುತ್ತಾಳೆ. ಆಮೇಲೆ ಹೇಳುತ್ತಾಳೆ, ಹೌದು ನಾನು ನಿಮಗೆ ತುಂಬ ಪ್ರೀತಿ ಮಾಡುತ್ತೇನೆ ಅಂತ ಹೇಳುತ್ತಾಳೆ. ಹಾಗಾದರೆ ನಾನು ಈಗ ನಿಮ್ಮ ಮುಖ ನೋಡಬಹುದಾ ಅಂತ ಚಿಡಾಯಿಸುತ್ತಾ ಅರ್ಜುನ್ ಕೇಳುತ್ತಾನೆ. ಆವಾಗ ಮಾನ್ವಿ ಹೇಳುತ್ತಾಳೆ, ನೀವು ಮೊದಲು ಒಂದ್ಸಲಿ ನನ್ನ ಮುಖ ನೋಡಿದ್ರೆ. ಅರ್ಜುನ್ ಇಲ್ಲ, ನಾನು ಯಾವತ್ತೂ ನೋಡಿಲ್ಲ ಅಂತ ಹೇಳುತ್ತಾನೆ. ಅರ್ಜುನ್ ಅವಳ ಸೀರೆಯ ಸೆರಗನ್ನು ತೆಗೆದು ನೋಡುತ್ತಾನೆ. ಅವಳ ಮುಖವನ್ನು ನೋಡಿದ ತಕ್ಷಣ ಅವನ ಕಣ್ತುಂಬಿ ಬರುತ್ತೆ ಮತ್ತು ತುಂಬ ಭಾವುಕನಾಗಿ ಅವಳನ್ನು ತನ್ನ ಹೃದಯಕ್ಕೆ ಅಪ್ಪಿಕೊಂಡು ಕೇಳುತ್ತಾನೆ, ಆದರೆ ನೀನು ಅವತ್ತು ನನಗೆ ಹೇಳದೇನೆ ಏಕೆ ಬಂದೆ ಅಂತ ಕೇಳುತ್ತಾನೆ. ನಾನು ಆವತ್ತೇ ನಿಮಗೆ ಹೇಳಿದರೆ ನನಗೆ ಯಾವಾಗಲೂ ಒಂದು ಪ್ರಶ್ನೆ ಕಾಡುತ್ತಿತ್ತು, ನಿಮಗೆ ನನ್ನ ಮೇಲೆ ಅಲ್ಲ ನನ್ನ ಸುಂದರತೆಗೆ ಪ್ರೀತಿ ಇದೆ ಅಂತ. ನೀವು ನನ್ನನ್ನು ನಿಜವಾಗಲೂ ಪ್ರೀತಿ ಮಾಡ್ತಾ ಇದ್ದರೂ ಸಹ ನನಗೆ ನಂಬಿಕೆ ಇರ್ತಾ ಇಲ್ಲ, ಅದರ ಬಗ್ಗೆ ಅನುಮಾನ ಇರ್ತಾ ಇತ್ತು. ಮತ್ತು ತಾತನು ಹೇಳಿದರು, ಅವನು ನಿನಗೆ ನಿನ್ನ ಮುಖ ನೋಡಲ್ಲ, ನಿನ್ನ ಮನಸ್ಸನ್ನು ನೋಡಿ ಒಪ್ಪಿಕೊಳ್ಳಲಿ ಅಂತ. ಅಲ್ಲಿಯವರೆಗೆ ನೀನು ನಿನ್ನ ಮುಖ ಅವನ ಮುಂದೆ ತೋರಿಸಬೇಡ ಅಂತ ಹೇಳಿದರು ಅಂತ ಅರ್ಜುನ್ಗೆ ಹೇಳುತ್ತಾಳೆ. ಅರ್ಜುನ್ ನಗುತ್ತಾ, ಮೊಮ್ಮಗಳು ಮತ್ತು ತಾತ ಸೇರಿ ತುಂಬ ಒಳ್ಳೆಯ ಪ್ಲ್ಯಾನ್ ಮಾಡಿದ್ದೀರಾ ಅಂತ ಹೇಳುತ್ತಾನೆ. ಆ ರಾತ್ರಿಯಿಂದನೇ ಅವರಿಬ್ಬರು ಒಂದುಗೂಡಿ ಅವರ ಸಂಸಾರ ಶುರು ಮಾಡುತ್ತಾರೆ. ನಾಲ್ಕು ದಿವಸದ ನಂತರ ತಾತ ಮನೆಗೆ ಬಂದು ನೋಡಿದರೆ ಮನೆಯ ವಾತಾವರಣ ಎಲ್ಲವೂ ಚೇಂಜ್ ಆಗಿತ್ತು. ಅವರಿಬ್ಬರು ಒಂದಾಗಿದ್ದನ್ನು ನೋಡಿ ತಾತಗೆ ತುಂಬ ಸಂತೋಷವಾಗುತ್ತದೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.